ಮೆಕ್ಕೆಜೋಳದಲ್ಲಿ ಹೆಚ್ಚು ಇಳುವರಿ ಬೇಕಾ? ಹಾಗಾದರೆ ನೀರಾವರಿ ವಿಧಾನ ಬದಲಿಸಿ. ಅದೇ ಹನಿ ನೀರಾವರಿ ವಿಧಾನ. ಸಾಮಾನ್ಯವಾಗಿ ಮೆಕ್ಕೆಜೋಳ ಕೃಷಿಯಲ್ಲಿ ಸಸ್ಯಗಳಿಗೆ ಕಾಲುವೆ ವಿಧಾನದ ಮೂಲಕ ನೀರುಣಿಸಲಾಗುತ್ತದೆ. ಆದರೆ ಇದಕ್ಕೆ ವಿರುದ್ಧವಾಗಿ ಈ ಹನಿ ವಿಧಾನದ ಮೂಲಕ ನೀರನ್ನು ಒದಗಿಸಿದರೆ ಸುಮಾರು 40ರಿಂದ 50% ನೀರು ಉಳಿಸಲಾಗುತ್ತದೆ. ಕಡಿಮೆ ನೀರಿನಿಂದ ಹೆಚ್ಚಿನ ಜಾಗವನ್ನು ಬೆಳೆಸಬಹುದು. ಈ ಹನಿ ವಿಧಾನದ ಮೂಲಕ ಸಸ್ಯದ ಆರಂಭಕ್ಕೆ ಮಾತ್ರ ನೀರು ಸರಬರಾಜು ಮಾಡುವುದರಿಂದ ಮಧ್ಯದಲ್ಲಿ ಖಾಲಿ ಜಾಗದಲ್ಲಿ ಕಳೆಗಳು ಬೆಳೆಯುವುದಿಲ್ಲ. ಇದು ಕಳೆ ತೆಗೆಯುವ ಕಾರ್ಮಿಕರ ವೆಚ್ಚವನ್ನು ಕಡಿಮೆ ಮಾಡುತ್ತದೆ. ಈ ಹನಿ ವಿಧಾನದಿಂದ ನೀರನ್ನು ಮಾತ್ರವಲ್ಲದೆ ಯೂರಿಯಾ ಮತ್ತು ಪೊಟ್ಯಾಷ್ನಂತಹ ಕರಗುವ ರಸಗೊಬ್ಬರಗಳನ್ನು ನೇರವಾಗಿ ಸಸ್ಯಗಳ ಬೇರಿನ ವ್ಯವಸ್ಥೆಗೆ ಪೂರೈಸಬಹುದು ಮತ್ತು ರಸಗೊಬ್ಬರಗಳು ವ್ಯರ್ಥವಾಗುವುದಿಲ್ಲ. ಇದರಿಂದಾಗಿ ರಸಗೊಬ್ಬರಗಳು ನೇರವಾಗಿ ಸಸ್ಯದ ಬೇರನ್ನು ತಲುಪುತ್ತವೆ. ಸಸ್ಯವು ಬಲವಾಗಿ ಬೆಳೆಯುತ್ತದೆ, ತೆನೆಗಳು ದೊಡ್ಡದಾಗಿ ಬೆಳೆಯುತ್ತವೆ. ಇದು ಇಳುವರಿಯನ್ನು 30ರಿಂದ 40ರಷ್ಟು ಹೆಚ್ಚಿಸುತ್ತದೆ. ಪ್ರತಿ ಸಾಲಿಗೂ ಪ್ರತ್ಯೇಕವಾಗಿ ಡ್ರಿಪ್ ಪೈಪ್ ಅಳವಡಿಸುವುದು ರೈತರಿಗೆ ತುಂಬ ದುಬಾರಿ. ಇದಕ್ಕಾಗಿ ಜೋಡಿ ಸಾಲು ವಿಧಾನ, ಅಂದರೆ ಡಬಲ್ ರೋ ಸಿಸ್ಟಮ್ ಪದ್ಧತಿಯನ್ನು ಅನುಸರಿಸಬೇಕು. ಇದರ ಅರ್ಥ ಇಷ್ಟೇ: ಎರಡು ಸಾಲುಗಳ ಬೆಳೆಗಳ ನಡುವೆ 2 ಅಡಿ ಅಂತರವಿಟ್ಟು ಆ ಎರಡು ಸಾಲುಗಳ ಮಧ್ಯಭಾಗದಲ್ಲಿ ಒಂದೇ ಡ್ರಿಪ್ ಪೈಪನ್ನು ಅಳವಡಿಸುವುದು. ಇದರಿಂದ ಪೈಪ್ ಖರ್ಚು ಉಳಿಯುತ್ತದೆ ಮತ್ತು ಎರಡು ಸಾಲುಗಳಿಗೆ ನೀರು ಸಿಗುತ್ತದೆ. ನೀವು ಮೆಕ್ಕೆಜೋಳದ ಕೃಷಿಯಲ್ಲಿ ಹನಿ ನೀರಾವರಿ ಪದ್ಧತಿಯನ್ನು ಬಳಸುತ್ತೀರಾ ಅಥವಾ ಕಾಲುವೆ ವಿಧಾನವನ್ನು ಬಳಸುತ್ತೀರಾ? ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಹೆಚ್ಚಿನ ಕೃಷಿ ಸಲಹೆಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.